ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಈ ದಿನ ಒಂದು ವಿಶೇಷವಾದ ಮಾಹಿತಿಯನ್ನು ತಂದ್ಕೊಂಡಿದ್ದೀನಿ. ತಮ್ಮ ವೃತ್ತಿ ಜೀವನಕ್ಕೆ ಬೇಕಾಗಿರುವಂಥ ಮಾಹಿತಿ. ಸರ್ಕಾರಿ ನೌಕರರು ಮೀಡಿಯಾಗಳ ಮುಂದೆ ಹೋಗಬಹುದಾ, ಮೀಡಿಯಾದಲ್ಲಿ ಹೇಳಿಕೆಗಳನ್ನು ಕೊಡಬಹುದಾ, ಈ ಬಗ್ಗೆ ಹೈಕೋರ್ಟ್ ನೀಡಿರುವಂಥ ಆದೇಶ ಏನು, ಇದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ಸ್ನೇಹಿತರೆ, ಪ್ರತಿಯೊಬ್ಬ ಸರ್ಕಾರಿ ನೌಕರರು ಒಂದು ಚೌಕಟ್ಟಿನಲ್ಲಿ ಕೆಲಸ ಮಾಡ್ತಾ ಇರ್ತೀವಿ. ಸರ್ಕಾರಿ ನೌಕರರು ಯಾವ ರೀತಿ ಕೆಲಸ ಮಾಡಬೇಕು, ಅವ್ರಿಗೆ ಏನೇನು ಸೌಲಭ್ಯಗಳು ಕೊಡಬೇಕು, ರಜೆ ನಿಯಮ, ಪ್ರತಿಯೊಂದಕ್ಕೂ ಒಂದು ಕಾನೂನು ಅನ್ನೋದು ಇದೆ. ಕರ್ನಾಟಕದಲ್ಲಿ ಕರ್ನಾಟಕ ನಾಗರಿಕ ಸೇವಾ ನಿಯಮಗಳಿದೆ. ಕರ್ನಾಟಕ ನಾಗರಿಕ ಸೇವಾ ನಡತೆ ನಿಯಮ, ವರ್ಗೀಕರಣ ನಿಯಮಗಳು, CCA ರೂಲ್ಗಳು, ಪ್ರತಿಯೊಂದು ಸರ್ಕಾರಿ ನೌಕರರು ಯಾವ ರೀತಿ ಕೆಲಸ ಮಾಡಬೇಕು, ಅವರಿಗೆ ಯಾವ ರೀತಿ ನಡವಳಿಕೆ ಇರಬೇಕು ಅನ್ನೋದ್ರ ಬಗ್ಗೆ ಉಲ್ಲೇಖ ಇದೆ. ಇದರಲ್ಲಿ ಸರ್ಕಾರಿ ನೌಕರರು ಮೀಡಿಯಾಗಳ ಮುಂದೆ ಹೋಗಬಹುದಾ ಅಥವಾ ಇಲ್ವಾ ಅನ್ನೋದಕ್ಕೆ ಕರ್ನಾಟಕ ನಾಗರಿಕ ಸೇವೆ ನಡತೆಗಳ ನಿಯಮ ಇದರಲ್ಲಿ ಸ್ಪಷ್ಟವಾದ ಉಲ್ಲೇಖ ಇದೆ. ಯಾವಾಗ ಮೀಡಿಯಾದ ಮುಂದೆ ಹೋಗ್ಬೋದು ಅಥವಾ ಹೋಗಬಾರ್ದು ಅನ್ನೋದಕ್ಕೆ ಕ್ಲಿಯರ್ ಕಟ್ ಆದೇಶ ಇದೆ. CCA ನಿಯಮ 9ರಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳುತ್ತೆ, ಆಕಾಶವಾಣಿ ಹಾಗೂ ಪತ್ರಿಕೆಗಳೊಂದಿಗೆ ಸಂಬಂಧ. ಸರ್ಕಾರದ ಪೂರ್ವಾನುಮತಿ ಇಲ್ಲದೆ ವಿನಃ ಯಾವುದೇ ಪತ್ರಿಕೆಗಳು, ನಿಯತಕಾಲಿಕಗಳು, ಟಿವಿಗಳ ಮುಂದೆ ಸರ್ಕಾರಿ ನೌಕರರು ಪೂರ್ಣ ಅಥವಾ ಭಾಗಶಃ ಭಾಗವಹಿಸುವುದು, ಹೇಳಿಕೆ ನೀಡೋದು ತಪ್ಪು ಅಂತ ಹೇಳಿದೆ. ಸರ್ಕಾರಿ ನೌಕರನು ತನ್ನ ಕರ್ತವ್ಯ ನಿರ್ವಹಿಸುವುದರ ಸದ್ಭಾವನೆಯಲ್ಲಿ ವಿನಃ ಅಥವಾ ಸರ್ಕಾರ ಅಥವಾ ಸರ್ಕಾರ ಗೊತ್ತುಪಡಿಸಿದ ಪ್ರಾಧಿಕಾರಿಯ ಪೂರ್ವಾನುಭವಿ ಮಂಜೂರಾತಿ ಇಲ್ಲದೇ ಯಾವುದೇ ಕಾರಣಕ್ಕೂ ಮೀಡಿಯಾಗಳ ಮುಂದೆ ಹೋಗಬಾರ್ದು ಅಂತ ಹೇಳಿ ಸ್ಟ್ರಿಕ್ಟ್ ಆಗಿ ಸರ್ಕಾರದ ಆದೇಶ CCA ನಿಯಮದಲ್ಲಿಯೇ ಇದೆ. ಒಂದು ವೇಳೆ ಒಬ್ಬ ಸರ್ಕಾರಿ ನೌಕರ ಪ್ರಕಾಶನ ಅಥವಾ ಪ್ರಕಾಶಕನ ಮೂಲಕ ಶುದ್ಧವಾಗಿ ಸಾಹಿತ್ಯಿಕವಾಗಿರುವಂಥ, ಕಲಾತ್ಮಕವಾದ ಮತ್ತು ವೈಜ್ಞಾನಿಕ ಸ್ವರೂಪದ ಲೇಖನಗಳಿದ್ರೆ ಅಂತಹ ಸಮಯದಲ್ಲಿ ಸರ್ಕಾರದ ಪೂರ್ವಾನುಮತಿಯನ್ನು ಪಡ್ಕೊಂಡು ಹೋಗಬೇಕಾಗತ್ತೆ. ಅವಾಗ ಪ್ರಾವಿಷನ್ ಇದೆ. ನಿಯಮ 10ರಲ್ಲಿ ಸರ್ಕಾರ ನಿಗದಿಪಡಿಸಿರುವಂಥ ನಿಯಮಗಳನ್ನು ಟೀಕಿಸುವುದು, ಸರ್ಕಾರದ ವಿರುದ್ಧ ಟೀಕೆಗಳನ್ನು ಮಾಡೋದನ್ನು ನಿಷೇಧ ಮಾಡಿದೆ. ಈ ಎಲ್ಲದರ ಜೊತೆಯಲ್ಲಿ ಮೀಡಿಯಾಗಳ ಮುಂದೆ ಹೋಗೋದಕ್ಕೆ ಸಂಬಂಧಪಟ್ಟ ಹಾಗೆ ಡಿಸಿಪ್ಲಿನರಿ ಆಕ್ಷನ್ ವಿಚಾರದಲ್ಲಿ ಹೈಕೋರ್ಟ್ ಯಾವ ರೀತಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದೆ, ಸರ್ಕಾರಿ ನೌಕರರಿಗೆ ಮೀಡಿಯಾ ಮುಂದೆ ಹೋಗೋಕ್ಕೆ ಅವಕಾಶಗಳನ್ನೇನಾದರೂ ಕೊಟ್ಟಿದೆಯಾ ಅನ್ನೋದ್ರ ಬಗ್ಗೆ ವಿವರವಾಗಿ ನೋಡೋದಾದ್ರೆ, ಒಬ್ಬ ಸರ್ಕಾರಿ ನೌಕರ ಮೀಡಿಯಾ ಮುಂದೆ ಹೇಳಿಕೆ ನೀಡಬಹುದೇ ಅಂತ ಹೇಳಿ ಸರ್ಕಾರಕ್ಕೆ ಹೈಕೋರ್ಟ್ ಪ್ರಶ್ನೆ ಮಾಡಿದೆ. ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಅನ್ನ ಕೊಡಿ ಅಂತ ಕೇಳಿದೆ. ಮೀಡಿಯಾ ಮುಂದೆ ಸರ್ಕಾರ ನೌಕರನು ಹೋದಂತ ವಿಚಾರದ ಇತ್ಯರ್ಥಗೊಳಿಸುವ ಸಂಬಂಧ ಅಲಹಾಬಾದ್ ಹೈಕೋರ್ಟ್ ವಿಚಾರಣೆಯನ್ನ ಕೈಗೊಂಡಿದೆ. ವಿಚಾರಣೆ ನಡೆಯುವಂತ ಸಮಯದಲ್ಲಿ ಈ ಪ್ರಶ್ನೆಯನ್ನ ಕೇಳಿದೆ. ಇಲಾಖಾ ಶಿಸ್ತು ಕ್ರಮವನ್ನ ಪ್ರಶ್ನಿಸಿ ಇಲಾಖಾ ನೌಕರ, ಅಂದ್ರೆ ಸರ್ಕಾರಿ ನೌಕರ ಆದರ್ಶ್ ಕುಮಾರ್ ಎಂಬುವರು ಸಲ್ಲಿಸಿರುವಂತ ಅರ್ಜಿ ವಿಚಾರಣೆಯನ್ನ ಕೈಗೆತ್ತಿಕೊಂಡಂತ ಅಲಹಾಬಾದ್ ಹೈಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ಜೆ ಮುನೀರ್ ರವರ ನೇತೃತ್ವದ ಏಕಸದಸ್ಯ ಪೀಠದಲ್ಲಿ ಈ ವಿಚಾರಣೆ ನಡೆಯುತ್ತಂತ ಸಂದರ್ಭದಲ್ಲಿ ಈ ಪ್ರಶ್ನೆಯನ್ನ ಹಾಕಲಾಗಿದೆ. ಸರ್ಕಾರದ ವಕ್ತಾರರ ಮೂಲಕ ಮಾತಾಡಬೇಕು, ಇಲ್ಲವೇ ಸಾರ್ವಜನಿಕ ಸಂಪರ್ಕ ಇಲಾಖೆಯಿಂದ ಯಾರನ್ನಾದರೂ ನೇಮಕ ಮಾಡಿದ್ರೆ ಅಂಥವ್ರು ಮಾತ್ರ ಮೀಡಿಯಾ ಮುಂದೆ ಬರಬಹುದು ಅಂತ ಹೇಳಿ ನ್ಯಾಯಪೀಠ ತಿಳಿಸಿದೆ. ಯಾವುದೇ ಒಬ್ಬ ಸರ್ಕಾರಿ ನೌಕರ ವ್ಯತಿರಿಕ್ತ ಹೇಳಿಕೆ ನೀಡಬಾರದು, ಸರ್ಕಾರದ ವಿರುದ್ಧ ನಿಲುವನ್ನ ವ್ಯಕ್ತಪಡಿಸಬಾರದು ಎಂಬ ಕಾರಣಕ್ಕೆ ಮುಕ್ತ ಮಾತುಕತೆಗೆ ಅವಕಾಶ ನೀಡದೇ ಇರಬಹುದು. ಆದರೆ ಈ ಹಿಂದೆ ಇದ್ದ ನೀತಿಗಳ ಬದಲಾವಣೆ ಆಗದೇ ಇದ್ದಲ್ಲಿ ಸರ್ಕಾರಿ ನೌಕರರು ಮಾಧ್ಯಮಗಳ ಮುಂದೆ ತಾವಾಗಿಯೇ ಮಾತನಾಡಲು ಯಾವುದೇ ಸ್ವತಂತ್ರ ಇಲ್ಲ ಅಂತ ಏಕಸದಸ್ಯ ಪೀಠ ಸ್ಪಷ್ಟವಾಗಿ ತಿಳಿಸಿದೆ. ನಿಯಮಗಳ ಪ್ರಕಾರ ಯಾವುದೇ ನಿಷೇಧ ಅಸ್ತಿತ್ವದಲ್ಲಿದ್ದರೆ ಮಾಧ್ಯಮಗಳೊಂದಿಗೆ ಪೂರ್ವ ಸಿದ್ಧತೆ ಇಲ್ಲದೆ ಮಾತನಾಡುವಂತಿಲ್ಲ ಅಂತ ಹೇಳಿ ಅದನ್ನು ಕೂಡ ಹೈಕೋರ್ಟು ತನ್ನ ತೀರ್ಪಿನಲ್ಲಿ ಸ್ಪಷ್ಟವಾಗಿ ತಿಳಿಸಿದೆ. ಜಿಲ್ಲಾಧಿಕಾರಿಗಳು ಮತ್ತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮುಕ್ತವಾಗಿ ಮಾತನಾಡುವುದು, ಮಾಧ್ಯಮಗಳೊಂದಿಗೆ ಸಂವಾದ ನಡೆಸುವುದು ಕಾಣಬಹುದು. ಅಂತೆಯೇ ರಾಜ್ಯದ ವ್ಯವಹಾರಗಳಿಗೆ ಸಂಬಂಧಿಸಿದಂತೆ ನೇಮಕಗೊಂಡಿರುವಂಥ ಸರ್ಕಾರಿ ನೌಕರರು, ಕೆಳಹಂತದ ಶ್ರೇಣಿಯಲ್ಲಿರುವವರು ಮಾಧ್ಯಮಗಳ ಮುಂದೆ ಮಾತನಾಡಿರುವುದನ್ನು ನಾನು ಗಮನಿಸ್ತಾ ಇದ್ದೀನಿ. ಇದು ತಪ್ಪು. ಸರ್ಕಾರಿ ನೌಕರರಿಗೆ ಮಾಧ್ಯಮಗಳ ಮುಂದೆ ತಾವಾಗಿಯೇ ಮಾತನಾಡಲು ಯಾವುದೇ ಅವಕಾಶ ಇಲ್ಲ ಅಂತ ಹೇಳಿ ನ್ಯಾಯಪೀಠ ತಿಳಿಸಿದೆ. ಸ್ನೇಹಿತರೆ, ಸರ್ಕಾರ ಹೇಳಿದಂಥ ಕೆಲಸಗಳನ್ನು ಸಾರ್ವಜನಿಕರ ಉಪಯೋಗಕ್ಕಾಗಿ ಮಾಡ್ತಾ ಇರ್ತೀವಿ. ಈಗಿನ ಯುವ ಪೀಳಿಗೆ ನೋಡ್ತಾ ಇದ್ದೀವಿ, ಯಾವುದೇ ಶಿಸ್ತುಗಳನ್ನು ಪಾಲನೆ ಮಾಡದೇ ಸರ್ಕಾರದ ವಿರುದ್ಧ ಹೇಳಿಕೆಗಳನ್ನು ನೀಡೋದು, ಸರ್ಕಾರವನ್ನು ಟೀಕಿಸುವುದು, ಸರ್ಕಾರದ ನೀತಿಗಳನ್ನು ಟೀಕಿಸುವುದು ಇದು ರೂಢಿಯಾಗಿದೆ. ಅದನ್ನು ಮೀಡಿಯಾಗಳಲ್ಲಿ ಮಾಡ್ತಾ ಇರೋದು, ಸೋಷಿಯಲ್ ಮೀಡಿಯಾಗಳಲ್ಲಿ ಮಾಡ್ತಾ ಇರೋದನ್ನು ಹಲವಾರು ಬಾರಿ ನಾವು ಕೇಳಿದ್ದೀವಿ. ಇದು ತಪ್ಪು. ನಮಗೇನಾದರೂ ಅನ್ಯಾಯ ಆಗಿದ್ದಾಗ ಅದನ್ನು ಲಿಖಿತ ರೂಪದಲ್ಲಿ ನಮ್ಮ ಮೇಲಾಧಿಕಾರಿಗಳಿಗೆ ಸಲ್ಲಿಸಿ ಮೇಲಾಧಿಕಾರಿಗಳಿಂದ ಅದನ್ನು ಬಗೆಹರಿಸುವಂಥ ಪ್ರಯತ್ನ ಮಾಡಬೇಕೇ ಹೊರತು ಇಲಾಖೆಯಲ್ಲಿರುವಂಥ ಸಮಸ್ಯೆಗಳನ್ನು ಸಾರ್ವಜನಿಕ ಮಾಡಿ ಇಲಾಖೆಯ ಮರ್ಯಾದೆಯನ್ನು ತೆಗಿ. ಇಂತಹ ಇನ್ನೂ ಉಪಯುಕ್ತ ಮಾಹಿತಿಯನ್ನು ತಮ್ಮೊಂದೇ ತರ್ತಾ ಇರ್ತೀನಿ. ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.